ಆ, ನಿಮ್ಮನ್ನು ನೋಡಿ ತುಂಬಾ ಜನ ಬೆರಗುಗಣ್ಣಿಂದ ನೋಡಿದ್ರು ಸರ್. ಬಟ್ ನಿಮಗೆ ಒಂದಷ್ಟು ಭವಿಷ್ಯಗಳು ಕಂಡಿರುತ್ತೆ, ಕೆಲವೊಂದೆಲ್ಲ ವಂಡರ್ ಟ್ಯಾಲೆಂಟ್ ಕಂಡಿರುತ್ತೆ. ಆ ಥರದ್ದು ಏನಾದ್ರೂ ಘಟನೆಗಳು ಸಿನಿಮಾ ತಂಡದಲ್ಲಿ ಅಥವಾ ನಡೆಯುವಾಗ, ಚಿತ್ರೀಕರಣ ನಡೆಯುವಾಗ ನೀವು ಕಂಡಂಗೆ?
ಸುಮಾರಿದೆ ಈ ಸಿನಿಮಾದಲ್ಲಿ. ಯಾಕಂದರೆ ಸುಮಾರು ಮುಖ್ಯ ಮುಖ್ಯ ಪಾತ್ರಗಳು ಬರ್ತಾವಲ್ಲ. ಆ, ಒಂದು ಸಂಗೀತ ಅವರ ಸೆಂಟ್ರಲ್ ಕ್ಯಾರೆಕ್ಟರ್. ಸಂಗೀತ ನಾನು ಮುಂಚೆನೂ ಜೊತೆಗೆ ಆ್ಯಕ್ಟ್ ಮಾಡಿದ್ದೀನಿ, ಜೊತೆಗೆ ಒಂದು ಸಿನಿಮಾ ನನ್ನ ಜೊತೆಗೆ ಪ್ರೊಡಕ್ಷನ್ಲೂ ಕೆಲಸ ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ತುಂಬ ಚೆನ್ನಾಗಿ ಗೊತ್ತಿದ್ದರಿಂದ ಅವರ ಎಬಿಲಿಟೀಸ್ ಬಗ್ಗೆನೂ ಖಂಡಿತ ಗೊತ್ತು. ಆ, ಇದು ತುಂಬ ಚಾಲೆಂಜಿಂಗ್ ಆದ ಪಾತ್ರ. ಮ್, ಜೊತೆಗೆ ಈಗ ಆ ಥರದ ಪಾತ್ರನ ಅಗೇನ್ ಅಲ್ಲಿರೋ ಅಲ್ಲಿ ಸಿನಿಮಾದಲ್ಲೇ ಇರೋ ಬೇರೆ ಬೇರೆ ಸಮಾಜದ ಬೇರೆ ಬೇರೆ ಪಾತ್ರಗಳು ಒಂದು ಥರದ ಜಡ್ಜ್ಮೆಂಟೇ ಮಾಡ್ತಾರೆ. ಇದನ್ನು ಜಡ್ಜ್ ಮಾಡೇ ಅದನ್ನು ನೋಡ್ತಾ ಇರುವಾಗ ನೋಡುವಂಥ ಆಡಿಯನ್ಸ್ ಕೂಡ ಜಡ್ಜ್ ಮಾಡುವಂಥ ಡೇಂಜರ್ ಇರುತ್ತೆ. ಡೇಂಜರ್ ಒಂದು ಜೊತೆಗೆ ಮಾಡ್ತಾನೂ ಇರ್ತಾರೆ. ಸೊ ಆವಾಗ ತುಂಬ ನಾಜೂಕಾಗಿ ಅದನ್ನು ತೊಗೊಂಡು ಹೋಗ್ಬೇಕಾದ್ರೆ ಆ ಪಾತ್ರನ. ಅದು ನಿರ್ದೇಶಕನಿಗೂ ದೊಡ್ಡ ಚಾಲೆಂಜ್, ಪೂರ್ತಿ ತಂಡಕ್ಕೆ ಒಂದು ದೊಡ್ಡ ಚಾಲೆಂಜ್, ಒಬ್ಬ ಆರ್ಟಿಸ್ಟ್ಗೆ ಇನ್ನೂ ದೊಡ್ಡ ಚಾಲೆಂಜ್ ಅದು ಅಂತ ನನಗೆ ಅನ್ಸುತ್ತೆ. I hope ಅವರು ಅದನ್ನು ಮಾಡಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಆ, ಅವ್ರಿಗೆ ಅಷ್ಟು ಎಬಿಲಿಟಿ ಇದೆ. ಸೊ ಆ ಥರದ ಒಬ್ಬ ಅಷ್ಟು ಟ್ಯಾಲೆಂಟ್ ಇರುವಂಥ, ಅಷ್ಟು ಲೈಫ್ ಎಕ್ಸ್ಪೀರಿಯನ್ಸ್ ಇರುವಂಥ ಒಬ್ಬ ಆ್ಯಕ್ಟರ್ ಜೊತೆ ಕೆಲಸ ಮಾಡೋದು ನಿಜವಾಗ್ಲೂ it was very nice. ನನಗೆ ಇನ್ನೊಂದು ಸಿನಿಮಾ ಒಟ್ಟಿಗೆ ಮಾಡಿದ್ವಿ, ಇದರಲ್ಲಿ ಕಾಂಬಿನೇಷನ್ ಸೀನ್ಸ್ ಏನೂ ಇರಲಿಲ್ಲ. ಸೊ ಯಾಕಂದರೆ ಕೊಲೆ ಆದ ನಂತರವೇ ಇನ್ವೆಸ್ಟಿಗೇಷನ್ ಶುರು ಆಗೋದಲ್ಲ. <laughs> ಸೊ ಹಾಗಾಗಿ ಅದಲ್ಲದೆ ಸುಮಾರು ಜನ ಥಿಯೇಟರ್ ಹುಡುಗರು ಇದರಲ್ಲಿ ಕೆಲಸ ಮಾಡಿದ್ರು. ಆ, ಯಾಕಂದರೆ ನನ್ನ ಒಂದು ಕೊನೆಯ ಆ, ಸುಮಾರು ಇನ್ವೆಸ್ಟಿಗೇಷನ್ ಸೀನ್ಗಳೆಲ್ಲ ಇತ್ತು. ಆ, ಒಂದು ಸೀನಲ್ಲಿ ಒಂದಿಬ್ಬರು ಹುಡುಗರು ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಟ್ಯಾಲೆಂಟ್ಗೇನು ಬರ ಇಲ್ಲ ನಮ್ಮಲ್ಲಿ, ತುಂಬ ಟ್ಯಾಲೆಂಟೆಡ್ ಹುಡುಗರಿದ್ದಾರೆ, ಹುಡುಗರು ಹುಡುಗಿಯರು ಎಲ್ಲರೂ ಇದ್ದಾರೆ. ಅವಕಾಶಗಳ ಕೊರತೆ ಇದೆ ನಿಜ. ಆ, ಗೊತ್ತಿಲ್ಲ, ನಾವು ನಾವುಗಳೆಲ್ಲ ಸಿನಿಮಾ ಶುರು ಮಾಡಿದಾಗ ಇಷ್ಟೊಂದೆಲ್ಲ ಕಾಂಪಿಟಿಷನ್ ಇದ್ದಿರಲಿಲ್ಲ. ಹಾಗಾಗಿ ನಮ್ಗೆಲ್ಲ ಒಂದು ಲೆವೆಲ್ಗೆ ಪರವಾಗಿಲ್ಲ ಅನ್ನೋ, ಆಗಲೂ ಕಷ್ಟನೇ ಇತ್ತು ಸಿನಿಮಾಗಳು ಬರೋದು, ಇಲ್ಲಿ ಆಮ್, ಅವಕಾಶಗಳು, ಒಳ್ಳೊಳ್ಳೆ ಅವಕಾಶಗಳು ಸಿಗೋದೆಲ್ಲ. ಅದಕ್ಕೆ ಅಗೇನ್ ಆಗ ಇರುವಂಥ ನಿರ್ದೇಶಕರ ಮನಸ್ಥಿತಿ ಇಂಪಾರ್ಟೆಂಟ್ ಆಗುತ್ತೆ, ಪ್ರೊಡ್ಯೂಸರ್ಗಳ ಮನಸ್ಥಿತಿ ಇಂಪಾರ್ಟೆಂಟ್ ಆಗುತ್ತೆ, ಆಡಿಯನ್ಸ್ ಹೆಂಗೆ ತಗೊತಾ ಇದ್ದಾರೆ ಸಿನಿಮಾಗಳಂತ ಇಂಪಾರ್ಟೆಂಟ್ ಆಗುತ್ತೆ. ಈಗ ಕನ್ನಡ ಸಿನಿಮಾಗಳು ನೋಡ್ತಾ ಇಲ್ಲ ನೋಡ್ತಾ ಇಲ್ಲ ಅಂತ ಒಂದು ದೊಡ್ಡ ಕೊರಗಿದೆ. ಸೊ ಈ ಥರದ ಪರಿಸ್ಥಿತಿಯಲ್ಲಿ ದುಡ್ಡು ಹಾಕಿ ಪ್ರೊಡ್ಯೂಸ್ ಮಾಡೋದಕ್ಕೆ ಜನ ಬರಬೇಕು, ಡೈರೆಕ್ಟರ್ಗಳು ಧೈರ್ಯ ಮಾಡಿ ಸಿನಿಮಾ ಮಾಡೋದಕ್ಕೆ ಬರಬೇಕು, ಆಗಷ್ಟೇ ಟ್ಯಾಲೆಂಟ್ಗೆ ಅವಕಾಶಗಳು. ಬಟ್ ಅದೆಲ್ಲವೂ ಈ ಥರದ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ನಮಗೆ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಓಡ್ತಾ ಇಲ್ಲ ಅಂತ ಅನ್ನೋ ಪರಿಸ್ಥಿತಿಯಲ್ಲೂ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಪ್ಯಾಷನ್ ಇದೆ, ಸಿನಿಮಾ ಬಗ್ಗೆ ಅಷ್ಟು ಪ್ಯಾಷನ್ ಇದೆ, ಸಿನಿಮಾದಲ್ಲೇ ಅಷ್ಟು ಲಾಯಲ್ಟಿ ಕೂಡ ನನಗೆ ಕಾಣಿಸೋದು ಅನ್ಸುತ್ತೆ. ಬೇರೆ ಎಲ್ಲೂ ನಿಮ್ಗೆ ಇಷ್ಟೊಂದು ದಿವಸ ದುಡ್ಡು, ಎಷ್ಟು ಜನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಎಷ್ಟೊಂದು ಜನ ಆ್ಯಕ್ಟರ್ಗಳು ದುಡ್ಡಿಲ್ಲದೆ ಕೆಲಸ ಮಾಡ್ತಾರೆ ಆ, ಸಿನಿಮಾಗಳಲ್ಲಿ. ಅಂದರೆ ಒಳ್ಳೆ ಅವಕಾಶಗಳು ಸಿಗ್ತವೆ ಅನ್ನೋದಕ್ಕೋಸ್ಕರ, ಸಿಕ್ಕಿದೆ ಅನ್ನೋದಕ್ಕೋಸ್ಕರ, ಅಥವಾ ನಾವು ನಂಬಿರುವಂಥ ಕೆಲಸ ಮಾಡ್ತಾ ಇದ್ವಿ ಅನ್ನೋದಕ್ಕೋಸ್ಕರ ಆ, ಯಾವುದನ್ನೂ ಲೆಕ್ಕಿಸದೆ ಕೆಲಸ ಮಾಡ್ತಾರೆ. ದುಡ್ಡು, ನಿದ್ದೆ, ಅವ್ರ ಶ್ರಮಕ್ಕೆ ಪ್ರತಿಫಲ ಸಿಗುತ್ತಾ ಇಲ್ವೋ ಏನನ್ನೂ ಆ, ಲೆಕ್ಕಿಸದೆ ಮಾಡುವಂಥದ್ದಿಲ್ಲ. ಸಿನಿಮಾಲೇ ನಾನು ಆ, ಮ- ಗೊತ್ತಿರೋ ಮಟ್ಟಿಗೆ ಅಷ್ಟೊಂದು ಕನ್ವಿಕ್ಷನ್ ಇಂದ ನೋಡ್ತಾ ಇರೋದು. ಸುಮಾರು ಜನ ಮಾಡ್ತಾರೆ, ಈಗ ಸೋಷಿಯಲ್ ಸೆಕ್ಟರ್ಲ್ಲೂ ಮಾಡ್ತಾ ಇದ್ದಾರೆ. ಸುಮಾರು ಸೋಷಿಯಲ್ ಸರ್ವಿಸ್ ಮಾಡುವಂಥವ್ರಿಗೂ ಅಷ್ಟೇ ಏನೂ ರಿಟರ್ನ್ಸ್ ಇರೋದಿಲ್ಲ, ಬಟ್ ಮಾಡ್ತಾ ಇರ್ತಾರೆ ಕೆಲಸ, ನಂಬಿಕೆಗಳಿಗೆ ಆ, ನಂಬಿಕೆಗಳಿಗೋಸ್ಕರ ಮಾಡುವಂಥದ್ದು. ಸೊ ಸಿನಿಮಾ ಕೂಡ ಅಷ್ಟು ಲಾಯಲ್ಟಿ, ಅಷ್ಟೊಂದು ಪ್ಯಾಷನ್ ಕಂಡಂಥ ಒಂದು ಕ್ಷೇತ್ರ ನನಗೆ. ಈ ಸಿನಿಮಾದಲ್ಲಿ ಆ ಥರದ್ದು ಬೇಕಾದಷ್ಟು ಟ್ಯಾಲೆಂಟ್ ಇದೆ. ಸೊ ಎಲ್ರಿಗೂ ಇಂಟ್ರೆಸ್ಟಿಂಗ್ ಆದ ರೋಲ್ಗಳಿದೆ, ಪ್ರಮುಖವಾದ ಪಾತ್ರಗಳಿದೆ. ಸೊ ಎಲ್ರಿಗೂ ಇದರಿಂದ ಒಳ್ಳೆಯದಾಗತ್ತೆ ಅಂತ ನನಗೆ ಅನ್ಸುತ್ತೆ.